ಎಲ್ಲರ ರಂಗಾಭಿನಂದನೆ ಎಲ್ಲರ ಪರವಾಗಿ HN ಆರತಿ ಮೇಡಮ್ ಅವರು ಮಾತಾಡ್ತಾರೆ.
ಇದು ಮಾತಿಗೆ ಸಮಯ ಅಲ್ಲ, ಯಾಕಂದರೆ ನಾಟಕ ಇನ್ನೇನು ಕಲಾವಿದರು ಮೇಕಪ್ಪು ಹಾಕ್ಕೊಂಡು ರೆಡಿ ಇದ್ದಾರೆ. ನನ್ನನ್ನು ಇಲ್ಲಿ ಕರೆದು ಸನ್ಮಾನಿಸಿದ್ದಕ್ಕೆ ರಂಗಚಂದಿರ ಟ್ರಸ್ಟ್ ಮತ್ತು ರಂಗನಾಯಕ ಟ್ರಸ್ಟ್ಗೆ ನಾನು ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಹುದ್ದೆ ಅನ್ನೋದು, ಪೊಸಿಷನ್ ಅನ್ನೋದು ಬರುತ್ತೆ ಹೋಗುತ್ತೆ. ಅದು ಸುಮ್ಮನೆ ನಮ್ಮ ಜರ್ನಿ, ನಮ್ಮ ಒಂದು ಪ್ರೊಫೆಷ್ನಲ್ ಕೆರಿಯರ್ ಅಂತ ಇರುತ್ತಲ್ಲ, ಆ ಜರ್ನಿನಲ್ಲಿ ಇದಂತ ಅದೇನು ದೊಡ್ಡದಲ್ಲ ಅಂತ ಅಂದ್ಕೊಳ್ತೀನಿ. ನನಗೆ ಅದೇ ನಾನು ಮಾಡುವಂಥ ಕೆಲಸ ತುಂಬ ಮುಖ್ಯ, ಅದು ಮಾತಾಡಬೇಕು ಅಂತ ಬಯಸುವಂಥವಳು. ತೆರೆಯ ಹಿಂದೆ ಇದ್ಕೊಂಡು ನಾವು ಮಾಡ್ತೀವಲ್ಲ, ಇವಾಗ ಶಶಿ ಸರ್ ಅವ್ರ ತೆರೆ ಹಿಂದೆ is A creator, ಅವ್ರ ಕೆಲಸ ಮಾತಾಡುತ್ತೆ. ಆ ಥರ ನಮ್ಮ ಮಾಡೋ ಕೆಲಸ ಮಾತಾಡಬೇಕು ಅಂತ ನಾನು ಅಂದ್ಕೊಳ್ತೀನಿ. ನಮಗೆ.
ಜನಗಳ ಮನವನ್ನು ತಣಿಸು
ಎಲ್ಲವ್ವ ತಾಯೇ ಎಲ್ಲವ್ವ, ಎಲ್ಲವ್ವ ತಾಯೇ ಎಲ್ಲವ್ವ, ಎಲ್ಲವ್ವ ತಾಯೇ ಎಲ್ಲವ್ವ.
ಪ್ರೇಕ್ಷಕ ದೇವ ದೇವತೆಯರೇ, ಪ್ರೇಕ್ಷಕ ಭಕ್ತ ಭಕ್ತೆಯರೇ, ಮ್ಯಾಲಿಂದ ಕೆಳಗಿಳಿದು ಬಂದವರೇ, ಕೆಳಗಿಂದ ಮ್ಯಾಲೇ ಹೋಗ ಸಿದ್ಧವಾಗಿರೋ ಜನಗಳೇ, ಭೂಮಿ ಮೇಲೆ ನೆಲೆಸಿರೋ ಧರೆಗ್ ದೊಡ್ಡವರೇ, ನಾನೀಗ ಮನ್ಸು ಮಾಡ್ದಂಗೆ ನಾಗೆ ನುಡ್ದಂಗೆ ಮನ್ಸು ಮಾಡ್ದಂಗೆ ಕತೆ ಹೇಳ್ತೀನಿ. ಹೇಳೋಕ್ಕಾದಷ್ಟು ಹೇಳ್ತೀನಿ. ಮರ್ತೋದ್ರ ಹೊಟ್ಟೆಗೆ ಹಾಕೋರಿ, ಬೈಕೋಬ್ಯಾಡ್ರಿ. ಮತ್ತ ಯಾಕಂದ್ರ ಇದು ಬರ್ದಿರೋ ಕತಿ ಒಟ್ಟ ಅಲ್ಲ ನೋಡ್ರಿ. ಗಮನ ಇಟ್ಕೊಂಡ್ ಕೇಳ್ರಿ, ಗೆತ್ತಿ ಇಟ್ಕೊಂಡ್ ಬಾಳ್ರಿ, ಇಲ್ಲ ಗಪ್ನ ಸುಮ್ಮನ್ ಕೂತ್ಬಿಡ್ರಪ್ಪ. ಎಲ್ಲವ್ವ ಯಾರ್ ಕತಿ ಅಂತೀರಾ? ಅರಮನೆ ಸಾಮ್ರಾಜ್ಯದ ಕತೆ ಹೇಳಿ ಹೇಳಿ, ಅವ್ರ ಇವ್ರ ಕತೆ ಕೇಳಿ ಕೇಳಿ ಸಾಕಾಗೋಗದೆ. ನಮ್ದೇ ಕತೆ ಹೇಳೋದು ವೈನಾಗಿರ್ತದೆ. ಅಂದ್ರೆ ನಮ್ ಹೆಣ್ಮಕ್ಳ ಕತೆನ ಹೇಳೋದು ಕೇಳೋದು ಯಾವ ಕಾಲದಲ್ಲಿ ಬಂತು ಮಾಡೋಣ ಹೇಳಿ? ಅದಕ್ಕೆ ಆಕಾಶದಿಂದ ಭೂಮಿ ತನಕ, ಆಕಾಶದಿಂದ ಭೂಮಿ ತನಕ ಅವಳ ಮಹಿಮೆ ಸಾಕೊಂಡಿರೋ ಎಲ್ಲರ ಅವ್ವ ಎಲ್ಲವ್ವ, ಎಲ್ಲರ ಅವ್ವ ಎಲ್ಲವ್ವ, ಎಲ್ಲರ ಅವ್ವ ಎಲ್ಲವ್ವ, ಎಲ್ಲರ ಅವ್ವ ಎಲ್ಲವ್ವ, ಉಧೋ ಎಲ್ಲವ್ವ. ಎಲ್ಲವನ ಕತಿ ಹೇಳ್ತೀನಿ, ಏಳುಕೊಳ್ಳದ ಹೆಣ್ಣು ಮಗಳ ಕತಿ ಹೇಳ್ತೀನಿ. ನೀವೆಲ್ಲ ನಿಮ್ ಜ್ಞಾನನ ಅತ್ತಾಗಿತ್ತಾಗ ಹೋಗೋದ್ ಬಿಡದೆ ಎಲ್ಲವನ ಕತಿ ಕೇಳಿ. ಅದಕ್ಕೂ ಮುಂಚೆ ನೀವೆಲ್ಲರೂ ಸೇರಿ ಎಲ್ಲವನ ಪಾದಕ್ಕೊಂದ್ಸಲ ಹೋಗ್ಬಿಡ್ರಪ್ಪ. ಹಸ್ದಾಗ ಅನ್ನ ನೀರು ಕಾಣಿಸೋಳು, ಭಯ ಬಿದ್ದಾಗ ಎಡಬಿಡದೆ ಕಾಪಾಡೋಳು, ಎಡವೆ ಬಿದ್ದಾಗ ಕೈ ಕೊಟ್ಟು ಮೇಲೆತ್ತೋಳು. ನಮ್ಮೋರು ತಮ್ಮೋರು ಯಾರಿಲ್ಲ ಅಂದ್ರು ನಾನಿದ್ದೀನಿ ಮಗಳೇ ಅಂತ ಹತ್ರಕ್ಕೆ ಬರೋಳು. ಇದಕ್ಕಿಂತ ದೊಡ್ಡ ಪೂಜೆ ಯಾವ್ದಾದ್ರು ಇದೆಯೇನ್ರಿ? ಇಲ್ಲ ನಾಟಕ ನೋಡಕ್ ಬಂದಿರೋ ಎಲ್ಲಗಳೇ, ನಿಮ್ಗೆಲ್ಲ ಸಾವೇ ಇರದ ಶರಣು, ಸಾವೇ ಇರದ ಶರಣು, ಸಾವೇ ಇರದ ಸಾವಿರದ ಶರಣು, ಸಾವೇ ಇರದ ಶರಣು. ಉಧೋ ಎಲ್ಲವ್ವ, ಅನಾಥ ರಕ್ಷಕಿ ಬ್ರಹ್ಮಾಂಡ ನಾಯಕಿ ಎಲ್ಲವ್ವ ಎಲ್ಲವ್ವ. ಸೆರಗಲ್ಲಿ ಬರುವಾಗ ಶರಣು, ಸೆರಗಲ್ಲಿ ಬರುವಾಗ ಶರಣು, ಮೊಲೆ ಹಾಲು ಮಮತೆಯ ಶರಣು ತಾಯೇ. ಮಡಿಲ ಪೂಜೆಗೆ ಉಡಿ ತುಂಬ ಪ್ರೀತಿ, ಕಾಲ್ಗೆಜ್ಜೆ ಗಗ್ಗರ ಹಣೆ ತುಂಬ ಬಂಡಾರ, ಕವಡೆ ಮಾಲೆಯ ಚೆಲುವಾದ ಸೀರೆ, ಆಹಾವಾ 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 ಆಹಾವಾ. ತಲೆಮುಡಿಯ ಹೂವಿಗೆ ನಡೆಮುಡಿಯ ಶರಣು, ಎಲ್ಲರ ಅವ್ವ ಎಲ್ಲವ್ವ, ಎಲ್ಲರ ಅವ್ವ ಎಲ್ಲವ್ವ, ಎಲ್ಲರ ಅವ್ವ ಎಲ್ಲವ್ವ, ಎಲ್ಲರ ಅವ್ವ ಎಲ್ಲವ್ವ. ಸಾವೇ ಇರದ ಶರಣು, ಸಾವೇ ಇರದ ಶರಣು, ಸಾವೇ ಇರದ ಶರಣು. ತಿಳಿವಲ್ದ ನನ್ಗೆ. ಕರೆ ಹೇಳ್ತೀನಿ, ಇದೆಲ್ಲ ಹೆಂಗಾತು ಅಂತ ಈಗ್ಲೂ ಗೊತ್ತಿಲ್ಲ ನೋಡ್ರಿ. ಮತ್ ನಂಗೆ ಸರಿ, ಮತ್ತೆ ಎಲ್ಲವನ್ನ ಗುಡ್ಡಕ್ಕೆ ಕರ್ಕೊಂಡು ಹೋದ್ಲು. ಎಲ್ಲವ್ವ,
ಎಲ್ಲವ್ವ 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 ಉದೋ ಉದೋ.
ಅಲ್ಲೇ ಇದ್ದ ಎಲ್ಲವನ ಭಕ್ತೆ ಜೋಗ್ತವ್ವ, ಈಕಿ ಒಳಗ ತಾಯಿ ಅದಳ, ಈಕಿನ ಜೋಗ್ತಿ ಮಾಡ್ಬಿಡ್ರಿ. ಈಕಿ ಒಳಗ ತಾಯಿ ಅದಳ, ಈಕಿನ ಜೋಗ್ತಿ ಮಾಡ್ಬಿಡ್ರಿ ಅಂದ ಬಿಟ್ಲು. ಆಟ ನಾ ಇಲ್ಲಿಂದ ಹೆಜ್ಜೆ ತೆಗಿಲಿಲ್ಲ ಅವತ್ತು. ಹಸಿರು ಸೀರೆಯ ಉಡಿಸಿದರು ನನಗೆ, ಕೈ ತುಂಬ ಬಳಿಯ ತೊಡಿಸಿದರು. ಹಸಿರು ಸೀರೆಯ ಉಡಿಸಿದರು ನನಗೆ.
ಕೈ ತುಂಬ ಬಳಿಯ ಕೊಡಿಸಿದರು. ಆ ಹರಡಿದ ಕೂದಲಿಗೆ ಎಣ್ಣೆ ಹಚ್ಚಿದ್ರು, ಕೆನ್ನಿಗೆ ಹಣಿಗೆ ಕೈಗೆ ಕಾಲಿಗೆ ಅರಿಸಿನ ಭಂಡಾರ ಹಚ್ಚಿದರು. ಹಣಿ ಮ್ಯಾಲಿದ್ದ ಅರಿಸಿನ ಭಂಡಾರದ ಮೇಲೆ ಕುಂಕುಮ ಇಟ್ಟು, ಸೊಂಟಕ್ಕೆ ಬೇವಿನ ಸೊಪ್ಪು ಕಟ್ಟಿ, ತಲೆ ಮ್ಯಾಲ ಒಂದೀಟು ಸೊಪ್ಪು ಇಟ್ಟು, ಅದರ ಮ್ಯಾಲ ಒಂದು ಚಿಕ್ಕ ಬಿದಿರಿನ ಬುಟ್ಟಿಯೊಳಗೆ ಕವಡೆ ಸರ ಇಟ್ಟು, ಅದನ್ನು ತಲೆ ಮ್ಯಾಲೆ ಇಟ್ಟು, ಕಣ್ಣು ಪೂಜೆ ಇಟ್ಟು ಮಾಡಿ ಕೆರೆ ಬಾವಿ ಕದಕ ಊರ್ ಬಾವಿ ತನಕ ಮೆರವಣಿಗೆ ಮಾಡಿದ್ರು. ಬೇವಿನ ಸೊಪ್ಪಿನೊಳಗ ನೀರ್ ಹಾಕಿದಾಗ ಏನಾತೋ ಏನೋ, ಏನಾತೋ ಏನೋ ಗೊತ್ತಿಲ್ಲ, ಮೈಯೆಲ್ಲ ಝೂಮ್ ಅಂತು. ಅಲ್ಲೇ ಇದ್ದ ಜೋಗಪ್ಪ ಅಕ್ಕಯ್ಯ ಜೋಗಯ್ಯ, ಅಕ್ಕಯ್ಯ ಜೋಗಯ್ಯ.
ರಂಗಚಂದಿರ ಟ್ರಸ್ಟು ಕನ್ನಡ ರಂಗಭೂಮಿ ಮತ್ತದರ ಆಯಾಮಗಳನ್ನು ವಿಸ್ತರಿಸಿಕೊಳ್ಳೋದಕ್ಕೆ ಮಾಡ್ತಾ ಇರುವಂತಹ ಒಂದು ಬಹಳ ಮುಖ್ಯವಾದಂಥ ಸಾಂಸ್ಕೃತಿಕ ಸಂಸ್ಥೆ. ಈ ಸಂಸ್ಥೆ ಉದೋ ಉದೋ ಯಲ್ಲವ್ವ ಎನ್ನುವ ಸವಿತಕ್ಕ ಅಭಿನಯಿಸುವಂತಹ ಏಕವ್ಯಕ್ತಿ ಹಾಡುಗಳ ನಾಟಕವನ್ನು 30ನೇ ಪ್ರಯೋಗವನ್ನು ಆಯೋಜಿಸಿದೆ. ಈ ನಾಟಕದ ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ಬಹಳ ಮುಖ್ಯವಾಗಿ ಇದು 30 ಹಾಡುಗಳನ್ನು ಹಾಡಿಕೊಂಡು ಅಭಿನಯಿಸುವ ಒಂದು ಮುಖ್ಯವಾದ ಕನ್ನಡ ನಾಟಕ. ಸವಿತಕ್ಕ ಅನ್ನುವ ಅದ್ಭುತ ಜನಪದ ಕಲಾವಿದೆ ರಾಜ್ಯ, ಬೇರೆ ಬೇರೆ ರಾಷ್ಟ್ರ, ಹತ್ತಾರು ರಾಷ್ಟ್ರಗಳಲ್ಲಿ ಕನ್ನಡದ ಹಾಡುಗಳನ್ನು ಹಾಡಿಕೊಂಡು, ಕನ್ನಡದ ಗೀತೆಗಳನ್ನು ಹಾಡಿಕೊಂಡು ಜನಪದ ಗಾಯಕಿಯಾಗಿ ತುಂಬ ಸುಪರಿಚಿತರಾಗಿದ್ದಾರೆ. ಅವರು ಕೃಷ್ಣಮೂರ್ತಿ ಕವತ್ತಾರ್ ಅನ್ನುವ ಕನ್ನಡದ ಬಹಳ ಮುಖ್ಯ ಪ್ರಮುಖ ರಂಗ ನಿರ್ದೇಶಕರು ನಿರ್ದೇಶನ ಮಾಡಿರುವಂತಹ ಈ ಏಕವ್ಯಕ್ತಿ ನಾಟಕದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಈ ಥರದ ಅನೇಕ ಹೊಸ ಮತ್ತು ಹೊಸ ಚಿಂತನಾ ಕ್ರಮವುಳ್ಳ ನಾಟಕಗಳನ್ನು ರಂಗಚಂದಿರ ಟ್ರಸ್ಟು ಬೇರೆ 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 ಸಂದರ್ಭದಲ್ಲಿ ಕನ್ನಡದ ಕೆಲಸ, ರಂಗಭೂಮಿಯ ಕೆಲಸ ಅವಕಾಶ ಮಾಡೋಕ್ಕೆ ಸಿಕ್ಕಾಗೆಲ್ಲವೂ ಕೂಡ ಮಾಡ್ಕೊಂಡು ಬಂದಿದೆ. ಆ ದೃಷ್ಟಿಯಲ್ಲಿ ಇದು ಬಹಳ ಮುಖ್ಯವಾದಂಥ ಒಂದು ಪ್ರಯೋಗ ಆಗಿದೆ. ಇವತ್ತು 30ನೇ ಪ್ರಯೋಗ ಕಾಣ್ತಾ ಇದೆ. ಸಿಜಿಕೆ ಅವರ ನೆನಪಿನಲ್ಲಿ ಅನೇಕ ರಂಗ ದಿಗ್ಗಜರಿಗೆ, ರಂಗಭೂಮಿಯಲ್ಲಿ, ಕನ್ನಡ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವ್ರಿಗೆ ಅಭಿನಂದಿಸಿ ಮತ್ತು ಜಿ.ಪಿ. ಚಂದ್ರು ಅವರು ನಿರ್ದೇಶಿಸಿದಂಥ ಬೇಲೂರು ಕೃಷ್ಣಮೂರ್ತಿಯವರ ಕುದುರೆಮೊಟ್ಟೆ ಅನ್ನೋ ನಾಟಕವನ್ನು ಪ್ರಯೋಗಿಸಿ ಅನೇಕರಿಗೆ ರಂಗಗೌರವವನ್ನು ನೀಡಿ ಮತ್ತಿವತ್ತು ರಂಗಪ್ರಯೋಗ ಉದೋ ಉದೋ ಎಲ್ಲವ್ವ ನಾಟಕವನ್ನು ಪ್ರಯೋಗಿಸ್ತಾ ಇರೋದು ಬಹಳ ಅಭಿನಂದನೀಯ. ರಂಗಚಂದ್ರ ಟ್ರಸ್ಟ್ಗೆ, ಜಿ.ಪಿ. ಚಂದ್ರು ಅವರಿಗೆ ಮತ್ತು ನಾಟಕದಲ್ಲಿ ಅಭಿನಯಿಸ್ತಾ ಇರುವಂಥ ಸವಿತಕ್ಕ ಅವರಿಗೆ ಮತ್ತು ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ನಾನು ಶುಭಾಶಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.